ಪೂರಕ್ಲೆಲ ಸೊಲ್ಮೆಲು ಯಾನು ಚಂದ್ರಿಕಾ ನಿಕ್ಲೆನ್ ಮಾತೆರೆನ್ಲ ಮೋಕೆಡ್ ಎತ್ಕೊನೊಂದುಲ್ಲೆ. ಇನಿ ಮುಲ್ಪ ಯಾನೊಂಜಿ ಟೊಮೆಟೊದ ಗ್ರೇವಿ ಮಲ್ತೊಂದುಲ್ಲೆ. ಕಡೆ ಮುಟ ಸ್ಕಿಪ್ ಮಲ್ಪಂದೆ ತೂಲೆ. ಈ ವಿಡಿಯೋ ಇಷ್ಟಾಂಡ ಆಯ್ನಾತ್ ಜನಕ್ಕೆ ಶೇರ್ ಮಲ್ತದು ನಮ್ಮ ಚಾನಲ್ಗೆ ಸಪೋರ್ಟ್ ಮಲ್ಪರೆ ಮರಪೊಡ್ಚಿ. ಬಲೆ ಈ tomato gravy ಮಲ್ಪರೆ ಯಾನ್ ಮಲ್ಲ ಮಲ್ಲ ರಡ್ಡ್ ಟೊಮೆಟೊನು ಸಣ್ಣ ಕಡೆವೆ ತುಲೆ ಇಂಚ ಸಣ್ಣ ಕಡೆದು ರೆಡಿ ಮಲ್ತೊನೊಡು ಸುರುಕು. ಅವಿಡ್ ಬೊಕ್ಕ ಒಂಜಿ ಬಾಣಲೆಗು ರಡ್ಡೆರ್ದು ಮೂಜಿ ಚಮಚದಾತ್ ಎಣ್ಣೆ, ಐಕೊಂಜಿ ಅರ್ಧ ಚಮಚ ದಾಸೆಮಿ ಪಾಡೊಡು. ದಾಸೆಮಿ ಪಟ ಪಟ ಪನ್ಕಿನ ಒಂಜಿ ಕೆಂಪು ಮುಂಚಿನ ತುಂಡು ಮಲ್ತ್ ಪಾಡ್ದು ಒಂತೆ ಬೇವಿರೆ ಪಾಡ್ದು ಒಗ್ಗರಣೆ ಆಯಿ ಕೂಡ್ಲೆ ನಮ್ಮ ಒಂಜಿ ನೀರುಳ್ಳಿನ ಮೂರ್ದು ನೆಕ್ಕ್ ಪಾಡ್ದು ಒಂತೆ ಪೊರ್ತು ಬಾಡವೊಡು. ಈ ನೀರುಳ್ಳಿನ ಜಾಸ್ತಿ ಫ್ರೈ ಮಲ್ಪುನ ಬೊಡ್ಚಿ, ಒಂತೆ ಇಂಚ ಪೊತ್ಪೊಡು ತುಲೆ. ಐತ ಒಂಚೂರು ಕಲರ್ ಚೇಂಜ್ ಆನೆಟ ಪೊತ್ತುಂಡ ಆಂಡ್. ನಿಕುಲು ನನ್ನಲ ಎನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಲ್ದಿಜನ ಸಬ್ಸ್ಕ್ರೈಬ್ ಮಲ್ತು ಬರೀ ಟಿಪ್ಪುನ ಬೆಲ್ ಬಟನ್ ಆಲ್ ಪಂದ್ ಪ್ರೆಸ್ ಮಲ್ಪುಲೆ. ಅಂಚ ಮಲ್ತಂಡ ಒವ್ವೇ ವಿಡಿಯೋ ಪಾಂಡ ನಿಕ್ಲೆ ನೋಟಿಫಿಕೇಶನ್ ಶುರುಕು ತಿಕ್ಕೊಂಡು. ಇತ್ತೆ ಯಾನ್ ಕಡೆ ದೀತಿನ ಟೊಮೆಟೊನ ನೆಕ್ ಪಾಡ್ದು ಒಂದೆನ್ ಶೋಕು ಒಂಜಿ 10 ನಿಮಿಷ ಇಂಚ ಫ್ರೈ ಮಲ್ಪೊಡು. ಅವೆಡ್ ಬೊಕ್ಕ ಉಪ್ಪು ನಿಕಲ್ನನುಸಾರ, ಚೂರು ಮಂಜಲ್, ಅರ್ಧ ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಖಾರಲ ನಿಕಲ್ನನುಸಾರ ಪಾಡೊಂಡೆ. ಆಮೇಲೆ ಒಂಜರೆ ಚಮಚ ಮುಂಚಿದ ಪುಡಿ ಪಾಡ್ಯೆ, ಅರ್ಧ ಚಮಚ ಗರಂ ಮಸಾಲ ಪುಡಿ ಪಾಡೊಂದುಲ್ಲೆ. ಉಂದೆನ್ ಮಾತ ನಮ ಶೋಕು ಒಂಜಿ 2 ನಿಮಿಷ ಒಟ್ಟಿಗೆ ಪೊತ್ಪೊಡು. ಇಂಚ ತುಲೆ ಶೋಕು ಪೊತ್ಪೊಡು. ಮಸ್ತ್ ಶೋಕು ಆಪುಂಡು ಫ್ರೆಂಡ್ಸ್ ಇಂಚ ಒಂಜಿ ಟೊಮೆಟೊದ ಗ್ರೇವಿ ಖಂಡಿತ ವರ ನಿಕುಲು ಟ್ರೈ ಮಲ್ಪಲೆ. ಇತ್ತೆ ಅವೇ ಮಿಕ್ಸಿ ಜಾರಿಗೆ ಒಂಚೂರು ನೀರು ಪಾಡು, ಒಂಜಿ ಕಾಲು ಲೋಟೆ ಆತ್ ನೀರು ಪಾಡ್ದು ತೊರಲ್ತದು ಪಾಡೊಂದುಲ್ಲೆ. ಅವೆಲ್ಲ ನೆತ್ತೊಟ್ಟು ಶೋಕು ಬೆರದು ನಮ್ಮ ಮೀಡಿಯಂ ಫ್ಲೇಮ್ಡ್ ಮುಚ್ಚಲ ಮುಚ್ಚಿದು ಒಂತೆ ಪೊರ್ತು ಶೋಕು ಕೊದ್ದೆವಡು. ಒಂಜಿ 5 ನಿಮಿಷ ಶೋಕು ಮುಚ್ಚಳ ಮುಚ್ಚಿದು ಕೊದ್ದೆವಡು. ಇತ್ತೆ ತುಲೆ ಶೋಕು ಕೊದಿ ಬರೊಂದುಂಡು. ಟೊಮೆಟೊದ ಗ್ರೇವಿ ಬಾರಿ ಶೋಕು ಕೊದಿ ಬರೊಂದುಂಡು. ಈತೆ ನಮ್ಮ ನೆಕ್ ಮುಲ್ಪ ರಡ್ಡ್ ಎಲ್ಲೆಲ್ಯ ಟೊಮೆಟೊನ ಮೂರ್ದು ಮಲ್ಲ ಮಲ್ಲ ಪೀಸ್ ಮೂರ್ದು ಪಾಡೊಡು. ತುಲೆ ಇಂಚ ಮಲ್ಲ ಮಲ್ಲ ಪೀಸ್ ಮೂರ್ದು ಪಾಡ್ದು ಒಂದಿನ ಶೋಕು ಬೆರದು ಮುಚ್ಚಲ ಮುಚ್ಚಿದು ಒಂಜಿ ರಡ್ಡೆರ್ದು 3 ನಿಮಿಷ ಬೇಪೊಡು ಆಪುಂಡು. ಇತ್ತೆ ಮುಲ್ಪ ಒಂಜಿ ಯಾನ್ ಅರ್ಧ ಲೋಟದಾತ್ ನೀರು ಪಾಡೊಂದುಲ್ಲೆ. ಅರ್ಧ ಲೋಟೆ ಯಾವು ಜಾಸ್ತಿ ಬೊಡ್ಚಿ, ನಮ್ಮ ಗ್ರೇವಿ ಮಲ್ತೊಂದುಲ್ಲ ಅಂಚಾದ್ ಜಾಸ್ತಿ ನೀರು ಬೊಡ್ಚಿ. ಒಂದಿನ ಶೋಕು ಬೆರದು ನಮ್ಮ ಮುಚ್ಚಲ ಮುಚ್ಚಿದು ರಡ್ಡೆರ್ದು 3 ನಿಮಿಷ ಬೇಪೊಡು. tomato ಒಂಜಿ ಬೇಯ್ತುಂಡ ಅಂಡ್ ಆತೆ. ಇತ್ತೆ ತುಲೆ ಒಂಜಿ ರಡ್ಡೆರ್ದು 3 ನಿಮಿಷ ಆಕಿನ ಟೊಮೆಟೊದ ಗ್ರೇವಿ ತುಲೆ ಏತೆ ಶೋಕಾದ್ ಬೈದನ ಮಿತ್ತ್ ಚೂರು ಕೊತ್ತಂಬರಿ ಸೊಪ್ಪು ಪಾಂಡ ಟೊಮೆಟೊದ ಗ್ರೇವಿ ರೆಡಿ ಆಪುಂಡು. ಉನ್ಪುದೊಟ್ಟುಗು ಚಪಾತಿ ಪೂರಿದೊಟ್ಟುಗ್ಲ ಎಡ್ಡೆ ಆಪುಂಡು. ಈ tomato gravy ಮಾಡಲಿಕ್ಕೆ ನಾನು 2 ಟೊಮೆಟೊವನ್ನು ನುಣ್ಣಗೆ ರುಬ್ಬಿ ರೆಡಿ ಮಾಡಿಕೊಂಡೆ. ಆಮೇಲೆ ಒಂದು ಬಾಣಲೆಗೆ 2ರಿಂದ 3 ಚಮಚ ಎಣ್ಣೆ, ಅದಕ್ಕೆ ಸಾಸಿವೆ, ಸ್ವಲ್ಪ ಕರಿಬೇವು, ಒಂದು ಕೆಂಪು ಮೆಣಸು, ಆಮೇಲೆ ಒಂದು ಈರುಳ್ಳಿಯನ್ನು ಹಾಕಿ ಫ್ರೈ ಮಾಡಿ, ಈ tomato ಪ್ಯೂರಿಯನ್ನು ಹಾಕಿ ಅದನ್ನು ಕೂಡ ಫ್ರೈ ಮಾಡಿ, ಅದಕ್ಕೆ ಅರಸಿನ, ಉಪ್ಪು ಮತ್ತು ಖಾರದ ಪುಡಿ 1.5 ಚಮಚ, ಅರ್ಧ ಚಮಚ ಗರಂ ಮಸಾಲ ಪುಡಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಅದನ್ನು ಮುಚ್ಚಳ ಮುಚ್ಚಿ 2 ನಿಮಿಷ ಬೇಯಿಸ್ಕೋಬೇಕು, 2ರಿಂದ 5 ನಿಮಿಷ. ಆಮೇಲೆ ಅದು ಬೆಂದ ನಂತರ ಗ್ರೇವಿ ಚೆನ್ನಾಗಿ ಅದಕ್ಕೆ 2 ಟೊಮೆಟೊವನ್ನು ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಂಡು ಅದಕ್ಕೆ ಹಾಕಿ, ಆಮೇಲೆ ಅರ್ಧ ಲೋಟದಷ್ಟು ನೀರು ಹಾಕಿ ಚೆನ್ನಾಗಿ ಕುದಿಸಬೇಕು. ಅಂದರೆ ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ನಾವಿದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಆವಾಗ ಈ ರುಚಿಯಾದ tomato gravy ರೆಡಿ ಆಗ್ತದೆ. ತೂಯರತ್ತ ಫ್ರೆಂಡ್ಸ್, ಏತ್ ಶೋಕಾದ ಈ tomato gravy ರೆಡಿ ಆಗ್ತದೆ. ನಿಕ್ಲೆ ಇಷ್ಟ ಅಂಡಂದು ಎನ್ನುವೆ. ಇಷ್ಟ ಅಂಡ ದಯದೀದು ಆಯ್ನಾದ ಜನಕ್ಕೆ ಶೇರ್ ಮಲ್ತದು ನಮ್ಮ ಚಾನಲ್ಗೆ ಸಪೋರ್ಟ್ ಮಲ್ಪರೆ ಮರಪೊಡ್ಚಿ. ನೋಡಿದ್ರಲ್ಲ, ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಆದಷ್ಟು ಶೇರ್ ಮಾಡಿ, ಲೈಕ್, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.